ಹಾಯ್ ಫ್ರೆಂಡ್ಸ್, ಕಾಮಿಡಿ ಲೋಕದಲ್ಲಿ ಒಂದಿಷ್ಟು ಹೆಸರು ಮಾಡಿದ ಚಂದ್ರಶೇಖರ್ ಇಂದು ಇಲ್ಲ, ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಯಾವ ಕಾರಣಕ್ಕೆ, ಯಾರು ಹೊಣೆ, ಯಾಕೆ ಇಂತಹ ದುರಂತ ನಡೆದು ಬಿಟ್ಟಿದೆ? ಚಂದ್ರಶೇಖರ್ ಕಾಮಿಡಿ ಕಿಲಾಡಿಗಳು ಮೂಲಕ ಮನೆ ಮಾತಾದ ಕಲಾವಿದ. ತಮ್ಮ ತಮ್ಮ ಹಾಸ್ಯ ಶೈಲಿಯಿಂದ ಟಿವಿ ಪ್ರೇಕ್ಷಕರನ್ನ ನಗಿಸಿದ್ರು. ಅವರ ಹಾಸ್ಯ ವಿಭಿನ್ನವಾಗಿತ್ತು. ಹಾಸ್ಯಕ್ಕಿಂತಲೇ ಜೀವಂತಿಕೆಯೂ ಇದ್ದ ವ್ಯಕ್ತಿ. ಆದರೆ ಆತನೊಳಗಿನ ನೋವು ಯಾರಿಗೂ ಗೊತ್ತಿರಲಿಲ್ಲ. ಇತ್ತೀಚೆಗೆ ಚಂದ್ರಶೇಖರ್ ಜೀವನದಲ್ಲಿ ಹಲವಾರು ಆರ್ಥಿಕ ಸಂಗ ಒಂದು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರಂತೆ. ಚಾನೆಲ್ಗಳಿಂದ ಅವಕಾಶಗಳು ಕಡಿಮೆಯಾಗಿದ್ವು. ಕೌಟುಂಬಿಕ ಅಶಾಂತಿ, ನಿಜ ಗೆಳೆಯರ ಕೊರತೆ, ಮನಸ್ಸು ಬಿರುಕಾಗಿತ್ತು. ಸ್ನೇಹಿತರಿಗೆ ನಗಿಸ್ತಾ ಇದ್ದ ವ್ಯಕ್ತಿ ತನ್ನ ಜೀವಕ್ಕೆ ಕಾಲಿಟ್ಟಿದ್ದಾನೆ ಅನ್ನೋದು ನಂಬಲೇ ಆಗದ ಸಂಗತಿ. ಆತ್ಮಹತ್ಯೆಗೆ ಮೊದಲು ಚಂದ್ರಶೇಖರ್ ಕೆಲವೊಂದು ಸಂದೇಶಗಳನ್ನ ತಮ್ಮ ವಾಟ್ಸಪ್ ಸ್ಟೇಟಸ್ಗಳಲ್ಲಿ ಹಾಕಿದ್ರು. ಅಲ್ಲಿದ್ದ ಒಂದು ನಿರಾಸೆ, ಏಕಾಂತ ಎಲ್ಲವೂ ಈಗ ಒಂದು ಬಯಲಿಗೆ ಬಿದ್ದಿದೆ. ಆ ದಿನ ಚಂದ್ರಶೇಖರ್ ಮನೆಯಲ್ಲಿ ಒಬ್ಬರೇ ಇದ್ರು. ತಮ್ಮ ನೆಲದ ಮನೆಯಲ್ಲೇ ಈ ದುರ್ಘಟನೆ ನಡೆದಿದೆ. ಕುಟುಂಬದವರು ದೂರ ಇದ್ರು. ಸ್ನೇಹಿತರು ಹೇಳ್ತಾರೆ, ಅವನ ಮುಖದಲ್ಲಿ ನಗು ಇದ್ರೂ ಕೂಡ ಆತನ ಒಂದು ಮನಸ್ಸಿನ ಒಳಗೆ ತುಂಬಾ ಖಿನ್ನತೆಯಲ್ಲಿ ಸಿಲುಕಿದ್ದ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಶವವನ್ನು ಮರಣೋತ್ತರ ಪರೀಕ್ಷೆಗೆ ಕಳಿಸಲಾಗಿದೆ. ಕುಟುಂಬದವರು ಮತ್ತು ಬಂಧುಗಳು ದುಃಖದಲ್ಲಿ ಮುಳುಗಿದ್ದಾರೆ. ಅವರ ಹಠಾತ್ ನಿರ್ಧಾರ ಎಲ್ಲವನ್ನೂ ಬೆಚ್ಚಿ ಬೀಳಿಸಿದೆ. ಅವರ ಒಂದು ಬಹುಮಾನ ವಿಜೇತರಾಗಿದ್ದ ಟಿವಿ ಕಾರ್ಯಕ್ರಮ ಕಾಮಿಡಿ ಕಿಲಾಡಿಗಳು ಗೆದ್ದ ನಂತರ ಕೆಲಕಾಲ ವಿದೇಶಕ್ಕೂ ಹೋಗಿ ಬಂದಿದ್ರು. ಆ ನಂತರ ಹೃದಯ ಸಂಬಂಧಿ ಕಾಯಿಲೆ, ಆರ್ಥಿಕ ಬಿಕ್ಕಟ್ಟು, ಉದ್ಯೋಗದ ಒಂದು ಖಾಲಿತನ ಎಲ್ಲವೂ ಕೂಡ ಒಂದು ಪ್ರೆಷರ್ ಅವರಿಗೆ ಇತ್ತು ಅಂತ ಹೇಳ್ತಾರೆ. ಸಮಾಜದಲ್ಲಿ ಕಲಾವಿದನಿಗೆ ಇರುವ ಅವಗಣನೆ, ಸಮಯ ಬಂದಾಗ ಮಾತ್ರ ಸ್ಮರಿಸುವ ಅಭ್ಯಾಸ, ಕಷ್ಟದಲ್ಲಿದ್ದಾಗ ಕೈ ಹಿಡಿಯದ ಚಾನೆಲ್ಗಳು, ಇವು ಎಲ್ಲವೂ ಕೊನೆಗೆ ಆತನನ್ನು ಕಂಗೆಡಿಸಿವೆ. ಇವನಂತೆ ಹಲವಾರು ಕಲಾವಿದರು ನಮ್ಮ ಕಣ್ಣೆದುರಿಗೆ ನಗಿಸ್ತಾ ಇದ್ದಾರೆ. ಆದ್ರೆ ಅವರೊಳಗಿನ ನೋವುಗಳ ಒಂದು ಹಿನ್ ಹಿಂದೆ ಇರುವ ನೋವು ಯಾರಿಗೂ ಕಾಣಿಸೋದೇ ಇಲ್ಲ ಅಲ್ವಾ? ಸಹಾನುಭೂತಿ ಇಲ್ಲದೆ ನಡೆಯುವ ಸಾಮಾಜಿಕ ಮಾಧ್ಯಮ ತೀರ್ಪುಗಳು, ಟ್ರೋಲ್ಗಳು ಮಾನಸಿಕ ಒತ್ತಡ ಹೆಚ್ಚಿಸ್ತವೆ. ಇದು ಕೇವಲ ಚಂದ್ರಶೇಖರ್ನ ಒಂದು ದುಃಖದ ಕತೆ ಮಾತ್ರ ಅಲ್ಲ. ಇಂತಹ ಹಲವಾರು ಪ್ರತಿಭೆಗಳ ಒಳ ದುಃಖಗಳು ನಮಗೆ ಕಾಣಿಸದೇ ಇರಬಹುದು. ಇದು ನಿಶ್ಶಬ್ದ ಚೀತ್ಕಾರ. ನಾವು ಕೇಳಬೇಕು, ನಾವು ನೋಡಬೇಕು, ನಾವು ನೆರವಾಗಿ ನಿಲ್ಲಬೇಕು. ಅವರ ಕೊನೆಯ ಸ್ಟೇಟಸ್, ಎಲ್ಲರೂ ನನ್ನನ್ನು ನಗುತ್ತಾ ನೋಡಿದರು, ಆದರೆ ನನ್ನ ಅಳುವು ಯಾರಿಗೂ ಕಾಣಿಸ್ಲೇ ಇಲ್ಲ. ಎಷ್ಟೊಂದು ತೀವ್ರವಾಗಿದೆ, ಎಷ್ಟೊಂದು ಭಯಂಕರವಾಗಿದೆ ನನ್ನ ನೋವು ಅಂತ ಯಾರಿಗೂ ಕಾಣಿಸ್ಲೇ ಇಲ್ಲ ಅಂತ. ಮಕ್ಕಳಿದ್ರು ಕುಟುಂಬ ಇದ್ರೂ ಒಂದು ವೇಳೆ ಆತನನ್ನು ಎದೆಯ ಹತ್ತಿರ ಕೇಳುತ್ತಿದ್ದವೆಂದರೆ ಇವತ್ತು ಅವನು ಜೀವಂತವಾಗಿರಬಹುದು.
ಅಂತ ನಾವು ಅನ್ಕೋಬಹುದಾಗಿತ್ತು. ಈ ಘಟನೆಯಿಂದ ನಮಗೆ ಸಿಗಬಹುದಾದ ಪಾಠ ಏನಂದ್ರೆ, ಯಾವುದೇ ವ್ಯಕ್ತಿಯ ನಗುವಿನ ಹಿಂದೆ ಒಂದು ದೊಡ್ಡ ನೋವಿನ ಕಂತೆನೇ ಇರಬಹುದು. ಆ ಥರ ನಾವು ಅಂದಾಜಿಸೋದಕ್ಕೆ ಆಗೋದೇ ಇಲ್ಲ. ನಾವು ಒಂದು ಸಣ್ಣ ಒಂದು ಅಂದಾಜಿನ ಮೇಲೆ ಕೂಡ ಅವರ ನೋವನ್ನು ಅಂದಾಜಿಸಲು ಆಗೋದಿಲ್ಲ. ನಮ್ಮ ಬೆವರಿಗೊಮ್ಮೆ ಕೇಳಿ ನೋಡಿ, ನೀನು ಖುಷಿಯಾಗಿದ್ದೀಯಾ? ಯಾವುದೇ ವ್ಯಕ್ತಿಯ ನಗುಗೆ ಹಿಂದಿರುವ ನೋವನ್ನು ಒಂದು ಅಂದಾಜಿಸಬೇಕಾದ ಅಗತ್ಯ ನಮಗೆ ಇದೆ. ನಮ್ಮ ಒಂದು ಅವ್ರನ್ನ ಒಂದು ಸಲ ಖುಷಿಯಾಗಿದೆಯಾ ಅಷ್ಟೊಂದು ಪ್ರೀತಿಯಿಂದ ಕೇಳಿದರೆ ಬದಲಾವಣೆ ಕೂಡ ಆಗಬಹುದು ಕೆಲವರಲ್ಲಿ. ಇನ್ನು ಚಂದ್ರಶೇಖರ್ ಹೋಗಿದ್ರು ಕೂಡ ಅವರ ಒಂದು ನಗುವು, ಅವರ ಅಭಿನಯ ಎಲ್ಲವೂ ಚಿರ ಆಗಿನೇ ಉಳಿಯುತ್ತೆ. ನಮ್ಮಲ್ಲಿ ಹಾಗೆ ಉಳಿದೋಗ್ಬಿಡುತ್ತೆ. ನಮ್ಮ ಮನಸ್ಸಿನಲ್ಲಿ ಅವರ ಅಭಿನಯ ಹಾಗೆ ಉಳುತ್ತೆ. ಅದು ಒಂದು ಮರೆಯ ಮರೆಯಲಾಗದ ನೆನಪು, ಚಿರಸ್ಥಾಯಿಯಾಗಿರಲಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಎಲ್ಲರೂ ಹಾರೈಸೋಣ. ಇಂತಹ ಇನ್ನೊಂದು ಪ್ರತಿಭೆ ನಮ್ಮನ್ನು ಅಗಲದಿರಲಿ ಎಂಬುದೇ ನಮ್ಮ ಆಶಯ. ಎಲ್ಲರೂ ಆರ್ ಐ ಪಿ ಅಂತ ಕಮೆಂಟ್ ಮಾಡಿ. ಇದೊಂದು ಕಣ್ಣೀರು ತರಿಸುವ ನಿಜ ಕತೆ. ಇವನ್ನು ನೋಡಿ ನಾವೆಲ್ಲರೂ ಇಂತಹ ದುರ್ದೈವ ಯಾರಿಗೂ ಬರದಿರಲಿ ಎಂದು ಹಾರೈಸೋಣ. ಆರ್ ಐ ಪಿ ಅಂತ ಎಲ್ಲರೂ ಕಮೆಂಟ್ ಮಾಡಿ.